ನೀವು ಅದನ್ನೂ ಕೊಡಿ. ಯಾರಾದರೂ ಸುಳ್ಳು ದಾಖಲೆ ಕೊಟ್ಟರೆ ಅದನ್ನು ಕೂಡ ನಿಲ್ಲಿಸೋರೆ. ನಾನು ಹೇಳ್ತೀನಿ, ಒರಿಜಿನಲ್ ಯಾರು ನಮಗೆ ಬೆಳಕೊಟ್ಟಿದ್ದಾರೆ ಅವರಿಗೆ ನಾವು ನಮ್ಮ ಡ್ಯೂಟಿ, ಅದು ನಮ್ಮ ಕರ್ತವ್ಯ. ಮಾನ್ಯ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಅವರು ಇಬ್ಬರು ಕೂಡ ಬಂದು ಥಮ್ಸಪ್ ಮಾಡಿ ನಾವೇ ಆಯೋಜನೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಇಬ್ಬರು ಸೆಪ್ರೇಟ್ ಹೆಲಿಕಾಪ್ಟ್ರಲ್ಲಿ ಬಂದು ಗಲಾಟೆ ಮಾಡಿದೆ, ನೀವು ಬರಲೇಬೇಕಿಂತ ದಿವಸ ಅಂತೇಳಿ. ಪಾಪ ಬಂದರು, ಮಾತು ಕೊಟ್ಟರು. ಇವತ್ತು ಅದು ಉಳಿಸ್ಕೊಳ್ಳೋದು ಕೂಡ ಮಾನ್ಯ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಅವರು ಇವತ್ತು ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಅವ್ರಿಗೆ ಹೇಳಿದ್ದಾರೆ. ಒಳ್ಳೆ ಲಾಯರ್ನ ನಾವು ಸರ್ಕಾರದ ಟ್ಯಾಕ್ಸ್ ಹಣದಲ್ಲಿ ಜಾಸ್ತಿ ದುಡ್ಡು ಕೊಟ್ಟಿದ್ದೀವಿ, ಜಾಸ್ತಿ ದುಡ್ಡು ಸುಮ್ಮನೆ ಯಾವನ್ನ ಇಟ್ಬಿಟ್ಟು ನಾವೇನೋ ಮಾಡ್ಬೋದಾಗಿತ್ತು. ಸುಪ್ರೀಂ ಕೋರ್ಟ್ ಒಂದು ಒಂದು ಸಿಸ್ಟಮ್ ಇರ್ತದೆ, ಇದೆಲ್ಲ ಆಸಕ್ತಿ ಹೃದಯದಿಂದ ಬರಬೇಕಾಗ್ತದೆ. ಅದು ನಮ್ಮ ನಮ್ಮಲ್ಲಿದೆ, ನಮ್ಮ ಪಕ್ಷದಲ್ಲಿದೆ, ನಮ್ಮ ನಮ್ಮ ಮುಖಂಡರಿಗಿದೆ, ನಮ್ಮ ಸಿದ್ದರಾಮಯ್ಯ ಅವರಿಗಿದೆ. ಈಗ ಅದನ್ನು ಮಾಡಿ, ಈಗ ಅದನ್ನೆಲ್ಲ ಸ್ಟಡಿ ಮಾಡಿ ಯಾವ್ದಾದ್ರು ಹೊರತುಪಡಿಸಿದೆ, ಏನೇನು ಪ್ರಾಬ್ಲಮ್ ಆಗಿದೆ ಅಂತೆಲ್ಲ. ಯಾಕೆಂದ್ರೆ ಸುಮಾರು ಸರ್ವೆ ಪ್ರೋಗ್ರಾಮ್ ಮುಗಿತಾ ಬಂತು, ಕರೆಕ್ಟಾ? ನಾಗರಾಜು ಪಾಪ ನೇರ್ಗಿಯವರು ಒಂದು ಎರಡು ಮೂರು ಸತಿ ನನ್ನ ಹತ್ರ ಕನ್ವಿನ್ಸ್ ಮಾಡೋಕೆ ಹೋದ್ರು. ನಾನು ಸ್ವಲ್ಪ ದೂರನೇ ಇರ್ತಿದ್ದೆ, ಯಾಕಂದರೆ ನಂಗೆ ಬೇಕು ತಿಳಿಯಾಗಲಿ ಎಲ್ಲಿ ಮೀನು ಕಾಣಿಸ್ತಾವೆ ಅವಾಗ ಹೊಡಿಬೇಕು. ನೀವು ಕೆಂಪು ನೀರಲ್ಲಿ ಮೀನು ಹೊಡಿತೀರಾ? ಆಯನೂರು ಮಂಜಣ್ಣವ್ರಿಗೆ ಗೊತ್ತಾಗಲ್ಲ ಅವೆಲ್ಲ ನೀರು ಹೊಡಿಯೋದೆಲ್ಲ, ನಮಗೆ ಗೊತ್ತಿದೆ. ತಿಳಿ ಆಗಬೇಕು, ಸೆಟ್ಲ್ ಆಗಬೇಕು. ಒಂದು ಕಡೆಗೆ ಹಾಕಿ ಹೊಡೆದ ಅಂದರೆ ಬುಲ್ಸೆ ಕರೆಕ್ಟಾಗಿ ಸಿಗಬೇಕು. ಅದಕ್ಕೆ ವಿಶ್ವಾಸ ಇಟ್ಕೊಳ್ಳಿ, ಇದನ್ನು ಫ್ರೀಯಾಗಿ ಬಿಟ್ಬಿಡ್ರಿ ನನ್ನ, ಇದ್ರ ಬಗ್ಗೆ ಮತ್ತೆ ಪ್ರಶ್ನೆ ಕೇಳಬೇಡಿ. ನಾನು ಹೇಳೋದಿಷ್ಟೇ, ಶರಾವತಿ ಸಂತ್ರಸ್ತರಿಗೆ ಅವ್ರಿಗೆ ಸಂಪೂರ್ಣವಾಗಿ ನ್ಯಾಯವನ್ನು ಮಾನ್ಯ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಪ್ರಾಮಾಣಿಕವಾಗಿ ಕೊಡ್ತೀವಿ. ಅದು ವಿಶ್ವಾಸ ಇಟ್ಕೊಳ್ಳಿ, ಯಾವುದೇ ಥರದ್ದು ಬೇಡ, ಬೇರೆಯವ್ರು ಮಿಸ್ಗೈಡಿಗೆ ಹೋಗೋಕ್ಕೆ ಹೋಗಬೇಡಿ. ಏನೇ ಇದ್ರೂ ನಮ್ಮ ಆಫೀಸ್ ಓಪನ್ ಇದೆ, ಡಿ ಸಿ ಅವ್ರ ಆಫೀಸ್ ಇದೆ, ಸಿ ಎಮ್ ಅವ್ರ ಆಫೀಸು ಬೇಕಾದ್ರೆ ಓಪನ್ ಮಾಡಿ ನಿಮಗೋಸ್ಕರ ಮಾಡಿಸಿರ್ತೀವಿ. ನಾನು ಕೂಡ ನಾನು ಯಾವತ್ತೂ ಕೂಡ ನಿಮಗೆ ಅಪ್ರೋಚ್ ಆಗ್ತೀವಿ. ಇದೆಲ್ಲ ನಿಮ್ಮ ಹೆಸರಲ್ಲಿ ನಾವು ಕೂಡ ಮತ ಕೇಳಿದವರು, ನಮಗೆ ಅದು ಋಣ ಇದೆ. ಯಾವುದೇ ಕಾರಣಕ್ಕೂ ನಾವು ಯಾವುದೇ ಕಾರಣಕ್ಕೂ ಇದರಲ್ಲಿ ನಮ್ಮದು ಡ್ಯೂಟಿ ಇಷ್ಟೇ, ಅಧಿಕಾರ ಇದ್ದಾಗ ಕೊಟ್ಟುಬಿಟ್ರೆ ಒಂದು ಒಳ್ಳೆ ಹೆಸರು ಬರುತ್ತೆ ಅನ್ನೋದು ಆಸೆ ನನಗೂ. ಅದಾಗಲಿ ಅಂತ ಹೇಳಿ ನೀವು ರಾಯಚೂರಿಗೆ ಹೋಗೋಕ್ಕಿಂತ ಮುಂಚೆ ಇವರಿಗೆಲ್ಲ ಕೊಟ್ಟು ಆಮೇಲೆ ರಾಯಚೂರಿಗೆ ಹೋಗೋಣ ಈಗ ಹೇಳಿ.